ನಮಸ್ಕಾರ, ಇವತ್ತೊಂದು ಮಾದ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಮಾದ್ಲಿ ಹೇಗೆ ಮಾಡ್ಕೊಂಡು ಅಂತ ನೋಡಬೇಕಂದ್ರೆ ನೀವು ಅದಕ್ಕಿಂತ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ, ಸಪೋರ್ಟ್ ಮಾಡಿ ಹೆಚ್ಚು ಹೆಚ್ಚು. ಇಲ್ಲಿ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಮಾದ್ಲಿ ಮಾಡಲಿಕ್ಕೆ. ಒಂದು ಕಪ್ನಷ್ಟು ನೋಡಿ, ಈ ಕಪ್ಪಿಲೆ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಹಿಟ್ಟು ಹಾಕ್ಕೊಂಡು ಇದಕ್ಕೆ ಅರ್ಧದಷ್ಟು ರವೆ ಹಾಕ್ಕೊಳ್ಬೇಕು. ಒಂದು ಬೌಲಿಗೆ ಗೋಧಿ ಹಿಟ್ಟಿಗೆ ಅರ್ಧದಷ್ಟು ರವೆ ಹಾಕ್ಕೊಂಡಿದ್ದೀನಿ. ನೀವು ಮನೆಯಲ್ಲೇ ಗೋಧಿನ ಹುರಿದು ಸ್ವಲ್ಪ ಹುರಿದೇನು ಬೇಕಿಲ್ಲ, ಹಾಗೆಯೇ ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಇದನ್ನು ಹೆಸರು ಎಲ್ಲ, ಇದು ಹೆಸರಲ್ಲ ಕಡಲೆಬೇಳೆ, ಅದೇ ಗೋಧಿ ಕೂಡಿಸ್ಕೊಂಡು ಸ್ವಲ್ಪ ಬಿಸಿ ಮಾಡಿ ಹಾಕ್ಕೊಂಡು ಅದರೊಳಗೆ ಕಡಲೆಬೇಳೆ ಹುರ್ಕೊಂಡು ಹಾಕ್ಕೊಂಡು ಬೀಸ್ಕೊಂಬರ್ಬೋದು ಮಿಲ್ಲಲ್ಲಿ ಹೋಗಿ ಮಾದ್ಲಿ ಹಿಟ್ಟಿಗೆ, ಅದು ಕೂಡ ಚೆನ್ನಾಗಿರ್ತದೆ. ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ ರವೆ ಗೋಧಿ ಹಿಟ್ಟು. ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿ ಕಲಸ್ಕೋಬೇಕು. ಇದನ್ನು ತಿಳು ಮಾಡ್ಕೊಳಿಕ್ಕಿಲ್ಲ, ಗಟ್ಟಿ ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿ ಕಲಸಿ ಆದಷ್ಟು. ನೋಡಿರಿ, ಇಷ್ಟು ಗಟ್ಟಿ ಕಲಸ್ಕೊಂಡಿದ್ದೀನಿ. ಈ ಥರ ಗಟ್ಟಿನ ಕಲಸ್ಕೋಬೇಕು. ಇದರಲ್ಲಿ ದಕ್ಷಿಣಕ್ಕೆ ಮಾಡ್ಬೇಕು, ಇದನ್ನು ಇಡ್ಲಿಕ್ಕಿಲ್ಲ, ನೆನೆಸಲಿಕ್ಕೆ ಏನೂ ಇಲ್ಲ ಇದು. ನೋಡಿ, ಇಷ್ಟಿಷ್ಟು ಉಂಡೆ ತೊಗೊಂಡು ತೀಡಲಿಕ್ಕೆ ನಾಲ್ಕು ಭಾಗವಾಗಿ ಮಾಡ್ತಾಯಿದ್ದೀನಿ, ನಾಲ್ಕು ಉಂಡೆ ಮಾಡ್ತಾಯಿದ್ದೀನಿ ನಾನು. ನೋಡಿ, ಇಷ್ಟಿಷ್ಟು ಉಂಡೆ ತೊಗೊಳ್ಬೇಕು, ನಾಲ್ಕು ಭಾಗವಾಗಿ ಮಾಡ್ಕೊಳ್ಳೋಕ್ಕೆ ಚಪಾತಿ ಮಾಡಲಿಕ್ಕೆ. ಇದು ದಪ್ಪದಾಗಿ ಲಟ್ಟಿಸಿ ಚಪಾತಿ ಮಾಡಿ ಬೇಯಿಸಿ ತೊಗೊಳ್ಬೇಕು ಇದನ್ನು. ಐದು ಉಂಡೆ ಆಗ್ಯಾವ ನನಗೆ ಈ ಸೈಜಲ್ಲಿ. ಈಗ ಇದನ್ನು ಮಾಡುವ ನೋಡಿರಿ, ಈಗ ಲಟ್ಟಿಸ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಗೋಧಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ ಲಟ್ಟಿಸ್ಲಿಕ್ಕೆ, ಒಣ ಹಿಟ್ಟು. ನೋಡಿ, ಈ ಥರ ಲಟ್ಟಿಸ್ಕೋಬೇಕು ದಪ್ಪವಾಗಿ. ಕ್ರ್ಯಾಚಸ್ ಬರ್ತೈತೆ ಅಂತ ಏನು ತಲೆ ಕೆಡಿಸ್ಕೋಬೇಕಾಗಿಲ್ಲ ಇದಕ್ಕೆ. ಸುತ್ತಲೇ ಏನು ಬಂದರೂ ತೊಂದರೆ ಇಲ್ಲ, ಬರಲಿ ಅದು ಆ ಥರ ಗಟ್ಟಿ ಇರ್ತದಲ್ಲ, ಆ ಥರ ಆಗ್ತದೆ, ಏನಾಗೋದಿಲ್ಲ ಅದಕ್ಕೆ. ನಾವು ಹಳ್ಳೆ ಮುರಿದು ಗ್ರೈಂಡರ್ ಹಾಕೋತೀವಲ್ಲ, ಹುಡಿ ಮಾಡ್ತೀವಲ್ಲ, ಏನು ರಗಳೆ ಇಲ್ಲ ಅದು. ಆ ಥರ ಮಾಡಿದರೆ ಚೆನ್ನಾಗಿರ್ತದೆ. ನೋಡಿ, ಇದು ಇಷ್ಟಾದರೆ ಸಾಕು. ನೋಡಿರಿ, ಎಷ್ಟು ದಪ್ಪವಾಗಿರ್ಬೇಕಿದು ರೊಟ್ಟಿ. ಈಗ ಇದನ್ನು ಬೇಯಿಸ್ಕೊಳ್ಳಿಕ್ಕೆ ಹಂಚಿಟ್ಟಿದ್ದೀನಿ ಅಲ್ಲಿ. ನೋಡಿರಿ, ಈಗ ಹಂಚು ಕೂಡ ಗರಂ ಆಗಿದೆ, ಹಾಕಿದ್ದೀನಿ. ಈ ಥರ ಹಾಕಿ ಮಧ್ಯಮ ಉರಿಟ್ಟು ಬೇಯಿಸ್ಕೊಳ್ಬೇಕು ಅದನ್ನು. ನೋಡಿರಿ, ಒಂದು ಕಡೆ ಬೇಯ್ದಿದೆ. ಈಗ ಈ ಥರ ಚಮಚ ತೊಗೊಂಡು ಹಳಸಿ ಹಾಕ್ಕೊಳ್ಬೇಕು, ಕೈಲಿ ಆಗೋದಿಲ್ಲ ಅದು. ಈ ಥರ ಬೇಯಿಸ್ಕೊಳ್ಬೇಕು ನೋಡಿರಿ, ಈ ಥರ ನೋಡಿರಿ, ಸರಿಯಾಗಿ ಬೇದೈತೆ ನೋಡಿಕೊಂಡು ಈ ಥರ ಹಳಸಿ ಹಾಕಬೇಕು. ಈ ಥರ ಬಿಡಬೇಕು ಇದನ್ನು. ಇನ್ನೊಂದು ಸ್ವಲ್ಪ ಬೇಯಬೇಕು ಅಷ್ಟೇ, ಜಾಸ್ತಿ ಹೊತ್ತು ಬೇಯಲಿಕ್ಕಿಲ್ಲ. ನೋಡಿ, ಇಲ್ಲಿ ತನಕ ಬೇಯಿಸ್ಕೊಂಡ್ರೆ ಸಾಕು, ಹೊತ್ತು ತನಕ ಬೇಯಿಸ್ಕೊಳ್ಬೇಡಿ, ಇಷ್ಟಾದರೆ ಸಾಕಾಗ್ತದೆ. ಎಲ್ಲವನ್ನು ಮುಟ್ಟಿಗೆ ಇದು ರೊಟ್ಟಿ, ಇದು ಗೋಧಿ ರೊಟ್ಟಿನ ಈ ಥರ ಬೇಯಿಸ್ಕೊಂಡು ತೊಗೊಳ್ಳುವ. ನೋಡಿರಿ, ಎಲ್ಲ ರೊಟ್ಟಿ ಬೇಯಿಸ್ಕೊಂಡು ತೊಗೊಂಡಿದ್ದೀನಿ, ಮಾಡೋದಾಯ್ತು. ಈಗ ಇದನ್ನು ಸೈಡಿಗೆ ಎತ್ತಿಟ್ಟು ಸಣ್ಣ ಸಣ್ಣದಾಗಿ ತುಂಡು ಮಾಡ್ಕೊಳ್ಬೇಕು. ಈ ಥರ ಮಿಕ್ಸರ್ಗೆ ಹಾಕ್ಕೊಳ್ಬೇಕಲ್ವ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ್ಮೇಲೆ ಈ ಥರ ತುಂಡು ಮಾಡಿಕೊಂಡು ಮಿಕ್ಸರ್ಗೆ ಹಾಕ್ಕೊಂಡು ಪುಡಿ ಮಾಡಿ ಆರಕ್ಕೆ ಬಿಡ್ಬೇಕು ಇದನ್ನು. ಒಂದೆರಡು ಗಂಟೆ ನಾಲ್ಕು ಗಂಟೆ ಆದರೂ ಬಿಡಬೇಕು ಆರಕ್ಕೆ. ಆಮೇಲೆ ಬೆಲ್ಲ ಹಾಕ್ಕೊಳ್ಬೇಕು ಅದಕ್ಕೆ. ನೋಡಿರಿ, ಎಲ್ಲ ಒಂದು ತುಂಡು ಮಾಡಿ ಆಯ್ತು ನೋಡಿರಿ. ಈಗ ಆರಕ್ಕೆ ಬಿಟ್ಟಿದ್ದೆ, ಇಲ್ಲೇ ಸ್ಲಾಪ್ ಮೇಲೆ ಹಾಕಿ ತಣ್ಣಗಾಗಿದೆ. ಸೊ ಸ್ವಲ್ಪ ಹಾಕ್ಕೊಳ್ಬೇಕು ಮಿಕ್ಸಿ ಜಾರಲ್ಲಿ. ಮಿಕ್ಸಿ ಜಾರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಲಿಕ್ಕಂದ್ರೆ ಜಾಸ್ತಿ ಹಾಕಿದರೆ ಮಿಕ್ಸಿ ಹಾಳಾಗ್ತದೆ. ನೋಡಿ, ಇಷ್ಟಿಷ್ಟು ಹಾಕ್ಕೊಳ್ಬೇಕು. ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕು ಇದನ್ನು. ಇದು ಇಲ್ಲ ಅಂದರೆ ನೀವು ಸಾನ್ಗಿ ಇತ್ತಂದರೆ ಸಾನ್ಗಿ ತೊಗೊಂಡು ನಿಮ್ಮ ಮನೆಯಲ್ಲಿ ಇತ್ತಂದರೆ ಒಂದೇಳೆ ಮಾದ್ಲಿ ಮಾಡ್ಕೊಬೋದು.
ನೋಡಿರಿ, ಈ ಥರ ಪೌಡ್ರ್ ಮಾಡ್ಕೊಳ್ಬೇಕು ನುಣ್ಣಗೆ. ಒಂದೇಳೆ ದಪ್ಪ ದಪ್ಪ ಇತ್ತಂದ್ರೆ ನೀವು ಮರ ತೊಗೊಂಡು ಮುಂದೆ ಒಣ ತೊಗೋಬೋದು ಅದನ್ನು. ನಾ ಏನು ಎಲ್ಲ ಪೌಡ್ರ್ ಮಾಡಿದ್ದೀನಿ, ಈ ಥರ ಆಗಬೇಕು ನೋಡಿ, ಈ ಥರ. ಈಗ ಎಲ್ಲವನ್ನೂ ಇದೇ ಥರ ಮಾಡುವ. ನೋಡಿರಿ, ಈಗ ಎಲ್ಲ ಪೌಡ್ರ್ ಮಾಡಿ ಆಯಿತು, ಇಷ್ಟಾಗಿದೆ. ಒಂದು ಕೆ ಜಿ ಆಗ್ತಿತ್ತು ಅಂತ ನಾನು ತೊಗೊಂಡಿರುವಂಥ ಹಿಟ್ಟು, ಮಾದಲಿ ಹಿಟ್ಟು. ಚಿರೋಟಿ ರವೆ ಒಂದು ಅರ್ಧ, ಚಿರೋಟಿ ರವೆ ಅಲ್ಲ ಅದು ಮೀಡಿಯಮ್ ರವೆ ಒಂದು ಅರ್ಧ ತೊಗೊಂಡಿದ್ದೀನಿ, ಬಾಂಬೆ ರವೆ ಒಂದು ಅರ್ಧ, ಒಂದು ಕಪ್ಪು ಹಿಟ್ಟು. ನೋಡಿದ್ರಲ್ಲ, ಇಷ್ಟು ತೊಗೊಂಡಾಗ ಹುಡಿಯಾಗಿದೆ. ಇದಕ್ಕೆ ಒಂದು ಕೆ ಜಿ ಆದರೂ ಬೆಲ್ಲ ಬೇಕಾಗ್ತದೆ, ಕೆ ಜಿಗಿಂತ ಕಡಿಮೆ ಬೇಕು. ನೋಡಿ, ಇದು ಆರಲಿಕ್ಕೆ ಬಿಡುವ. ಈಗ ಇಷ್ಟ ಒಂದು ಬಟ್ಟೆಯಲ್ಲಿ ಹಾಕಿ ಆರಿಸ್ಬೇಕು ಇದನ್ನ ಒಂದು ಎರಡು ಗಂಟೆ. ನೋಡಿರಿ, ಈ ಥರ ಬಟ್ಟೆಗೆ ಹಾಕಿ ಈ ಥರ ಎಲ್ಲವನ್ನು ಆರಾಕಿಬಿಟ್ಟಿದ್ದೀನಿ. ಹಿಂಗೆ ಆರಾಕಿಬಿಟ್ರೆ ಬೆಲ್ಲ ಕುಡಿಸುವಾಗ ಉದುರುದ್ರಾಗಿ ಬರ್ತದೆ ಮಾದಲಿ. ಇಲ್ಲ ನೀವು ದಕ್ಷಿಣಕ್ಕೆ ಬೆಲ್ಲ ಕುಡಿಸಿದ್ರೆ ಮುದ್ದೆ ಆಗಿಬಿಡ್ತದೆ. ಆ ಕಾರಣಕ್ಕೋಸ್ಕರ ಒಂದು ಎರಡು ಗಂಟೆ ಆದರೂ ಆರಾಕ್ಬೇಕು ಅದನ್ನು. ನೋಡಿರಿ, ಈಗ ಮಾದಲಿ ಪೌಡ್ರ್ ಎಲ್ಲ ಈ ಥರ ಆಗಿದೆ, ಉದುರುದ್ರಾಗಿ ಯಾವ ಥರ ಆಗಿದೆ ನೋಡಿ, ಈ ಥರ ಬರಬೇಕು. ಈಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದೂವರೆ ಕಪ್ ತೊಗೊಂಡಿದ್ದೆ, ಒಂದು ಕಪ್ ಹಿಟ್ಟು, ಒಂದೂವರೆ ಕಪ್, ಒಂದು ಅರ್ಧ ಕಪ್ಪು ರವೆ. ಈಗ ಅದಕ್ಕೆ ಒಂದು ಕಪ್ನಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ, ಕರೆಕ್ಟ್ ಆಗ್ತದೆ. ಈಗ ಹಾಕಿ ಬೆಲ್ಲವನ್ನು ಮಿಕ್ಸ್ ಮಾಡುವ. ಇದರಲ್ಲಿ ನೀವು ತುರಿದ್ಬಿಟ್ಟು ಹಾಕೋಬೋದು, ಜಜ್ಜಿಬಿಟ್ಟು ಹಾಕೋಬೋದು. ತುರಿದು ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ, ಎಲ್ಲಿ ಗಂಟು ಉಳಿಯಂಗಿಲ್ಲ. ಜಜ್ಜಿದ್ರೆ ಗಂಟು ಉಳಿತೈತಿ. ಹಂಗಾಗಿ ಅದಕ್ಕಿಂತ ಪೌಡ್ರ್ ಬೆಲ್ಲಿದ್ರೆ ಅದನ್ನು ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನು ಮಿಕ್ಸ್ ಮಾಡುವ. ನೋಡಿರಿ, ಈಗ ಬೆಲ್ಲ ಎಲ್ಲ ಕೂಡಿಸಿ ಆಯಿತು. ಇದಕ್ಕೆ ಬೇಕಾಗಿರುವಂಥ ದಿನಸ ಹಾಕ್ಕೊಳ್ಳುವ. ಅಲ್ಲಿ ಒಂದು ಪ್ಲೇಟ್ನಾಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ನಾನು. ಕೊಬ್ಬರಿ, ಗೋಡಂಬಿ, ಸೋಪು, ಕಸಕಸಿ, ಗೋ ದ್ರಾಕ್ಷಿ, ಎಳ್ಳು ಇಷ್ಟನ್ನು ತೊಗೊಂಡು ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಸೋಪು, ಕಸಕಸಿ, ಎಳ್ಳು ಹುರಿದೀನಿ. ಇವನ್ನೆಲ್ಲ ಹಂಗೆ ಹಸಿವು ಹಾಕ್ತಾಯಿದ್ದೀನಿ. ಎಲ್ಲ ಒಟ್ಟಿಗೆ ಹಾಕುವ ಈಗ ಇದಕ್ಕೆ. ನೋಡಿರಿ, ಎಲ್ಲ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಮೇಲೆ ಒಂದು ನಾಲ್ಕು ಏಲಕ್ಕಿ ಕುಟ್ಟಿಬಿಟ್ಟು ಹಾಕ್ಕೋಬೇಕು. ಏಲಕ್ಕಿನ ಕೂಡ ಪೌಡ್ರ್ ಮಾಡಿಟ್ಟಿದ್ದೀನಿ, ಅದನ್ನು ಕೂಡ ಹಾಕ್ತಾಯಿದ್ದೀನಿ ಈಗ. ನೋಡಿರಿ, ಏಲಕ್ಕಿ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ನೋಡಿರಿ, ಎಷ್ಟು ಸೂಪರಾಗಿ ಬಂತು ಮಾದಲಿ. ಇದು ಇನ್ನೊಂದು ಸ್ವಲ್ಪ ಆರಿತು ಅಂದ್ರೆ ಇನ್ನೊಂದು ತಾಸು ಬಿಟ್ಟರೆ ಇನ್ನೂ ಉದುರು ಉದುರಾಗಿ ಬರ್ತದೆ. ಎಷ್ಟು ಉದುರಾಗಿ ಬಂತು ನೋಡಿರಿ ಈಗ. ನೀವು ಆಗ ದಕ್ಷಿಣಕ್ಕೆ ಬೆಲ್ಲ ಕುಡ್ಸಿದ್ರೆ ಒಂಥರ ಮಿಜ್ಜಾಗಿ ಬಿಡ್ತೈತೆ ರೀ ಅದು. ಅದಕ್ಕೋಸ್ಕರ ಒಂದು ಸಲ ಎರಡು ಗಂಟೆ ಬಿಟ್ಟು ಬೆಲ್ಲ ಕುಡ್ಸಿದ್ರೆ ನೋಡಿರಿ ಎಷ್ಟು ಘಮ ಘಮ ಅಂತೈತಿ ಮಾದಲಿ. ನೋಡಿರಿ, ಈಗ ಒಣ ಶುಂಠಿ ಪೌಡ್ರ್ ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿ ಒಂದು ಸಲ ಮಿಕ್ಸ್ ಮಾಡಿ ಒಂದು ಪುಟ್ಟೆಗೆ ಹಾಕಿ ಇಟ್ಟುಬಿಡಿ. ನೋಡಿ, ಸಿದ್ಧವಾಯ್ತು ಎಲ್ಲ ಮಾದಲಿ. ಮಾಡಿರೋಂಥ ಮಾದಲಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿರಿ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡ್ಕೊಂಡ್ರೆಲ್ಲ ಮಾದಲಿ ಮಾಡೋದು ಹೇಗೆ ಅಂತ. ಇದೇ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಸಹ ಮಾಡಿ ಹೇಗೆ ಬಂದಂತ ತಿಳಿಸಿ ಕಮೆಂಟಲ್ಲಿ.